ಹೇ ಗಾಯ್ಸ್, ನಮಸ್ಕಾರ. ನಾನು ವಿಜಯ್, ನೀವು ನೋಡ್ತಾ ಇರೋದು TechGV Kannada. ಈ ದಿನ ನಾವು ಒಂದು ಸ್ಪೆಷಲ್ ಆ್ಯಪ್ ಬಗ್ಗೆ ನೋಡೋಣ. ಇದು ಬಂದ್ಬಿಟ್ಟು macrodroid ಅಂತ. ಈ ಆ್ಯಪಲ್ಲಿ ತುಂಬ ಯೂಸ್ಫುಲ್ ಫೀಚರ್ಸ್ಗಳಿದ್ದಾವೆ. ಆದರೆ ಇವತ್ತು ನಾವು ಬರೀ ಒಂದು 3 ಫೀಚರ್ ನಿಮಗೆ ಹೇಳ್ತೀನಿ. ಖಂಡಿತವಾಗ್ಲೂ ವೀಡಿಯೋ ಇಂಟ್ರೆಸ್ಟಿಂಗ್ ಇರುತ್ತೆ, ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ. ಓಕೆ ಗಾಯ್ಸ್, ಪ್ಲೇಸ್ಟೋರ್ಗೆ ಹೋಗೋಣ. ನಮಗೆ macrodroid ಬೇಕು. ಓಕೆ, ಆಲ್ರೆಡಿ ಇನ್ಸ್ಟಾಲ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಕಾಂಪ್ಲಿಕೇಟೆಡು ಇದೆ ಸ್ವಲ್ಪ. ಇದು ಮ್ಯಾಕ್ರೋ ಅಂದರೆ ಏನು ಅಂದರೆ, ಮ್ಯಾಕ್ರೋಸ್ ಏನು ಮಾಡೋದು, ಮ್ಯಾಕ್ರೋಸ್ ಕ್ರಿಯೇಟ್ ಮಾಡಿದ್ರೆ ನಾವು ಟಾಸ್ಕ್ ನಾವೇನೇ ಮಾಡಬೇಕು ಅಂತಿದ್ರೆ ಮೊಬೈಲ್ ಫೋನ್ ಯೂಸ್ ಮಾಡಿಕೊಂಡು ಅದನ್ನು Automate ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಮೊಬೈಲ್ನ ಶೇಕ್ ಮಾಡಿದ ತಕ್ಷಣ ಫ್ಲ್ಯಾಶ್ ಲೈಟ್ ಆನ್ ಆಗಬೇಕು, ಆ ಟಾಸ್ಕ್ನ Automate ಮಾಡಬೇಕು. ಸೊ ಅದನ್ನು ಕ್ರಿಯೇಟ್ ಮಾಡ್ಬೋದು ಮ್ಯಾಕ್ರೋಸು. ನಾವು ಮ್ಯಾಕ್ರೋಸ್ ಕ್ರಿಯೇಟ್ ಮಾಡಲ್ಲ ಇವತ್ತು, ಆಲ್ರೆಡಿ ತುಂಬ ಜನ ಮಾಡಿಟ್ಟಿದ್ದಾರೆ ಟೆಂಪ್ಲೇಟ್ಸ್ಗಳನ್ನ. ಅದನ್ನು ಯೂಸ್ ಮಾಡಿಕೊಂಡು ನಾವು ನಮ್ಮ ಫೋನಲ್ಲಿ ನಾವು ಅದನ್ನು ಬಳಸ್ಬೋದು. ಸೊ ಟೆಂಪ್ಲೇಟ್ಸ್ಗಳಿಗೆ ಕ್ಲಿಕ್ ಮಾಡಿ, ಟೆಂಪ್ಲೇಟ್ಸ್ನ ಕ್ಲಿಕ್ ಮಾಡೋಣ. ಮಾಡಿದ ತಕ್ಷಣ ಬರುತ್ತೆ ನೋಡಿ, ಎಷ್ಟು ಜನ ಯೂಸ್ ಮಾಡಿದ್ದಾರೆ ಅಂದರೆ ಡೆವಲಪ್ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ. ಇದನ್ನೆಲ್ಲ ನಾವು ಯೂಸ್ ಮಾಡ್ಬೋದು. ಇದರಲ್ಲಿ ನಾನು 3 ಇವತ್ತು ನಿಮ್ಗೆ ತೋರಿಸೋಣ ಅಂತಿದ್ದೀನಿ. ಫಸ್ಟ್ ಬಂದ್ಬಿಟ್ಟು ಇಂಟ್ರೂಡರ್ ಫೋಟೋ. ಇಂಟ್ರೂಡರ್ ಫೋಟೋ ಅಂತ ಅಂದರೆ ಏನು ಅಂದರೆ, ನೀವು ಫೋನ್ನ ಲಾಕ್ ಮಾಡಿ ಆಫೀಸಲ್ಲಿ ಅಥವಾ ಎಲ್ಲಾದರೂ ಹೊರಗಡೆ ಹೋಗ್ತೀರಾ, ಎಲ್ಲೋ ಹೋಗ್ತೀರಾ, ಆವಾಗ ಯಾರಾದರೂ ಟ್ರೈ ಮಾಡ್ತಾರೆ ನಿಮ್ಮ ಪ್ಯಾಟ್ರನ್ ಅಥವಾ ಪಾಸ್ಕೋಡ್ ಹಾಕಿ ಓಪನ್ ಮಾಡೋಕ್ಕೆ. ಒಂದು ವೇಳೆ ಅವ್ರು ಫೇಲ್ ಆದರೆ ಅದು ಫೋನ್ ಆಟೋಮೆಟಿಕ್ಕಾಗಿ ಅವ್ರ ಫೋಟೋ ಕ್ಲಿಕ್ ಮಾಡಿಬಿಡುತ್ತೆ. ನೀವು ಖಂಡಿತವಾಗ್ಲೂ ನೀವು ಫೋಟೋಸ್ ಗ್ಯಾಲರಿ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಯಾರು ಹತ್ರ ಮಾಡಿದಾರೆ ಅಂತ. ಆ ಫೋಟೋ ಎಲ್ಲ ನಿಮಗೆ ಅದರಲ್ಲಿ ಸೇವ್ ಆಗಿರುತ್ತೆ. ಸೊ ಅದು ಇವಾಗ ನಾನು ಆಲ್ರೆಡಿ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆ ಆ್ಯಡ್ ಮಾಡೋದು ಅಂತಂದರೆ, ಈ ಥರ ಓಪನ್ ಮಾಡಿಬಿಟ್ಟು ಇಲ್ಲಿ ಪ್ಲಸ್ ಸೈನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಂದು ಆಲ್ರೆಡಿ ಮ್ಯಾಕ್ರೋ ಆ್ಯಡ್ ಆಗಿದೆ. ಆ್ಯಡ್ ಆದ ತಕ್ಷಣ ಎಲ್ಲಿ ಬರುತ್ತೆ ಅಂದರೆ ಹೋಮ್ ಪಕ್ಕದಲ್ಲಿ ಇದೆಯಲ್ಲ ಮ್ಯಾಕ್ರೋ, ಅಲ್ಲಿ ಬರುತ್ತೆ. ಸೊ ನೋಡಿ, ನಂದು ಎರಡಿದೆ ಮ್ಯಾಕ್ರೋ. ನಾವು ಫಸ್ಟು ಇದನ್ನು ನೋಡೋಣ, ಇಂಟ್ರೂಡರ್ ಫೋಟೋ. ಓಕೆ, ಇವಾಗ ನಾನು ಆ್ಯಡ್ ಮಾಡಿ ಇಟ್ಟಿದ್ದೀನಿ. ಸೊ ಆ ಟಾಸ್ಕ್ ಆ್ಯಡ್ ಆಗಿದೆ. ನಾನು ತಪ್ಪಾಗೆ ಪಾಸ್ಕೋಡ್ ಟೈಪ್ ಮಾಡ್ತೀನಿ, ನೋಡೋಣ ಅದು ಫೋಟೋ ತೆಗೆಯುತ್ತಾ ಏನು ಅಂತ. ಸೌಂಡ್ ಬಂತು. ಇವಾಗ ನೋಡೋಣ ಹೇಗೆ ಸೇವ್ ಆಗಿದೆಯಾ ಏನು ಅಂತ. ಅದು ಎಲ್ಲಿ ಫೋಟೋಸ್, ಎಸ್ ನೋಡಿ ಫೋಟೋ ತೆಗೆದಿದೆ. ನಾನು 2 ಸತಿ ಟ್ರೈ ಮಾಡಿದೆ, 2 ಸತಿನೂ ನನ್ನ ಫೋಟೋ ಬಂದಿದೆ ಇದರಲ್ಲಿ. ಸೊ ಇದೊಂದು ಒಳ್ಳೆ ಫೀಚರು. ನೆಕ್ಸ್ಟು ಇನ್ನೊಂದು ಮ್ಯಾಕ್ರೋ ನೋಡೋಣ. ಅದು ಒಳ್ಳೆ ಫೀಚರ್ ಅನ್ನಿಸ್ತು ನನಗೆ. ಯೂಟ್ಯೂಬ್ ಸ್ಕಿಪ್ ಆ್ಯಡ್ಸ್ ಅಂದರೆ ಯೂಟ್ಯೂಬ್ ಓಪನ್ ತಕ್ಷಣ ಆ್ಯಡ್ ಬರುತ್ತಲ್ಲ, ಅದರಲ್ಲಿ ಸ್ಕಿಪ್ ಆ್ಯಡ್ ಅಂತ ಬರುತ್ತಲ್ಲ, 5 ಸೆಕೆಂಡ್ಸ್ ಆದಮೇಲೆ ನಾವು ಕ್ಲಿಕ್ ಮಾಡಬೇಕು. ಇದು ಏನು ಹೇಳುತ್ತೆ ಅಂತಂದರೆ ಇದು ಆಟೋಮೆಟಿಕ್ಕಾಗಿ ಅದೇ ಕ್ಲಿಕ್ ಮಾಡುತ್ತಂತೆ. ಸೊ ಟ್ರೈ ಮಾಡೋಣ. ಇವಾಗ ಒಂದು ಯೂಟ್ಯೂಬ್ನ ವಿಡಿಯೋ ಓಪನ್ ಮಾಡೋಣ. ಒಂದು ವೇಳೆ ಅದರಲ್ಲಿ ಆ್ಯಡ್ ಬಂದರೆ ಓಕೆ, ಇದು ಫುಲ್ ಆ್ಯಡ್ ಬರುತ್ತೆ, ಎರಡು ಆ್ಯಡ್ ಬರುತ್ತೆ.
ये सोनाली जैसी नहीं लग रही।
ಒಂದು ಇದು ಫುಲ್ ಹೋಗುತ್ತೆ, Next skip ಅಂತ ಬರ್ಬೋದು.
ये भैया की कॉलेज वाली ex girlfriend. Housing.com.
जहां है maximum buyers and tenants, housing.com पर से परफेक्ट।
ನೋಡಿ, 5 4, ಇದು ಲಿಂಕ್ಡ್ಇನ್ ಆ್ಯಡು, 1, ಆಟೋಮೆಟಿಕ್ಕಾಗಿ ಕ್ಲಿಕ್ ಆಗಬೇಕು.
You see, some of my YouTube Shorts automation channels literally get hundreds of millions of views, but we usually struggle to make
S, ನೋಡಿ, ನಾವು ಬೆರಳು ಯೂಸ್ ಮಾಡದೆ click ಆಯಿತು. So isn't it useful? ಇನ್ನೊಂದು ಟ್ರೈ ಮಾಡೋಣ ಮ್ಯಾಕ್ರೋ. ಮೂರನೇದು ಇದು ಸೀಕ್ರೆಟ್ಲಿ ರೆಕಾರ್ಡ್ ಆಡಿಯೋ ಅಂತ. ಇದು ಏನು ಮಾಡುತ್ತೆ ಅಂತಂದರೆ, ಇವ್ರ ಪ್ರಕಾರ ಮೊಬೈಲ್ನ ಇವಾಗ ನಾವೇನು ಯಾರ ಜೊತೆ ಮಾತಾಡ್ತಾ ಇದ್ದೀವಿ, ಇವಾಗ ರೆಕಾರ್ಡ್ ಮಾಡಬೇಕು. ಮೊಬೈಲಲ್ಲಿ ಅವ್ರ ಮುಂದೆ ರೆಕಾರ್ಡು ಅಂತ ಎಲ್ಲ ಟೈಪ್ ಮಾಡೋಕ್ಕಾಗಲ್ಲ. ಇವಾಗ ಏನು ಹೇಳ್ತಾರೆ ಅಂತಂದರೆ, ಮೊಬೈಲ್ನ ಫ್ಲಿಪ್ ಮಾಡಿ ಇಟ್ಟರೆ ಆಟೋಮೆಟಿಕ್ಕಾಗಿ ರೆಕಾರ್ಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಸೊ ಇದನ್ನು ನಾವು ಟ್ರೈ ಮಾಡೋಣ. ನಾನು ಆಲ್ರೆಡಿ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆ್ಯಪ್ಸ್ಗಳ ಪರ್ಮಿಷನ್ ಸ್ವಲ್ಪ ಕಾನ್ಫಿಗರ್ ಮಾಡಬೇಕಾಗುತ್ತೆ. ಈ ಥರ ನೀವು ನೋಡಿ, ಕಾನ್ಫಿಗರ್ ಅಂತ ಟಚ್ ಮಾಡಿ, until cancelled, okay okay okay. ಇವಾಗ ಕೇಳ್ತಾ ಇದೆ ಎಲ್ಲಿ ಸೇವ್ ಮಾಡೋದು ಫೈಲ್ಸ್ನ ರೆಕಾರ್ಡ್ ಆಗಿರೋದು ಅಂತ. ನಾನು ಮ್ಯಾಕ್ರೋ ಅಂತ ಓಪನ್ ಮಾಡಿ ಇಟ್ಟಿದ್ದೀನಿ ಫೋಲ್ಡರ್ನ, ಅಲ್ಲಿ ಸೇವ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಓಕೆ, ರೆಕಾರ್ಡಿಂಗ್ ಪರ್ಮಿಷನ್ ಕೇಳ್ತಾ ಇದೆ, ಕಾನ್ಫಿಗರ್, ಓಕೆ ಓಕೆ ಓಕೆ, ಇದು ಅಲ್ಲೇ ಸೇವ್ ಆಗಲಿ. ಸೊ ಈ ಥರ ಎಲ್ಲ ನೀವು ಕಾನ್ಫಿಗರ್ ಮಾಡ್ಕೊಳ್ಳಿ, ಸೇವ್ ಮಾಡಿ. ಇವಾಗ ರೆಡಿ ಇದೆ. ಸೊ ನಾವು ಟ್ರೈ ಮಾಡೋಣ, ನಾವು ಮಾತಾಡೋಣ. ಅಂದರೆ ನಾನು ಮಾತಾಡ್ತೀನಿ, ಅದು ರೆಕಾರ್ಡ್ ಮಾಡುತ್ತೋ ಇಲ್ವೋ ನೋಡೋಣ. ಫ್ಲಿಪ್ ಮಾಡಿಡ್ತೀನಿ ಇವಾಗ ಮೊಬೈಲ್ನ, ನೋಡಿ ಫ್ಲಿಪ್ ಮಾಡಿಟ್ಟೆ. ಓಕೆ ಸ್ನೇಹಿತರೆ, ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you. ನೋಡೋಣ ಇವಾಗ ನಾವು ಮಾತಾಡಿರೋದು ರೆಕಾರ್ಡ್ ಆಗಿದೆ ಅಂತ. ಫೈಲ್ಸಲ್ಲಿ ಚೆಕ್ ಮಾಡೋಣ. Files, macro videos. Okay ಸ್ನೇಹಿತರೆ, ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you. ನೋಡೋಣ ಇವಾಗ ನಾವು ಮಾತಾಡಿರೋದು ರೆಕಾರ್ಡ್ ಆಗಿದೆ ಅಂತ. ರೆಕಾರ್ಡ್ ಆಗಿದೆ ಸ್ನೇಹಿತರೆ, ರೆಕಾರ್ಡ್ ಆಗಿದೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ಮೂರು ಫೀಚರು. ಇದರಲ್ಲಿ ತುಂಬ ಇನ್ನಷ್ಟು ತುಂಬ ತುಂಬ ಇದೆ, ಎಕ್ಸ್ಪ್ಲೋರ್ ಮಾಡ್ಬೋದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಮನೇಲಿ ತುಂಬ ಟಾಸ್ಕ್ನ ನೀವು Automate ಮಾಡ್ಬೋದು. ಸೊ ಒಂದು ವೇಳೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. Thank you very much. Until we meet next time, this is Vijay saying bye, peace.